Good evening to everyone. ನಾನು ನಿಮ್ಮ ನೆಚ್ಚಿನ Rahul ಸರ್, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ HOD ಹಾಗೂ ವಿದ್ಯಾರ್ಥಿಗಳ ಸಲಹೆಗಾರರು, ಅದಲ್ಲದೆ mandya ಜಿಲ್ಲೆಯ ಮೋಟಿವೇಶನ್ ಸ್ಪೀಕರ್. ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ತಂದೆ ಹಾಗೂ ಮಗನ ಸ್ಮಾಲ್ ಸ್ಟೋರಿ. ತಂದೆ ಕಷ್ಟಪಟ್ಟು ಬೆವರು ಸುರಿಸಿ ಒಂದೊಂದು ರೂಪಾಯಿನೂ ಸಂಪಾದನೆ ಮಾಡಿಟ್ಕೊಂಡು ತನ್ನ ಮಗನ ಒಂದು ಪ್ರತಿಷ್ಠಿತ ಕಾಲೇಜ್ಗೆ ಸೇರಿಸಬೇಕು ಅಂತ ಹೇಳಿ ಸೇರಿಸಿರ್ತಾರೆ. ಆ ಕಾಲೇಜ್ನಲ್ಲಿ ಓದ್ತಿದ್ದಂತ ಮಗನ ಚಪ್ಪಲಿ ಒಂದ್ ದಿವಸ ಕಿತ್ತೋಗುತ್ತೆ. ಸೊ ಅವನು ಬಂದು ಆ ಶಾಲೆನಲ್ಲಿ ಪಾಠ ಮಾಡ್ತಿರುವಂತ ಟೀಚರ್ನ ರಿಕ್ವೆಸ್ಟ್ ಮಾಡ್ಕೋತಾನೆ, ಸರ್ ನನ್ ಚಪ್ಪಲಿ ಕಿತ್ತೋಗಿದೆ, ನಮ್ ತಂದೆಗೆ ನಾನೀಗ ಫೋನ್ ಮಾಡಿ ತಿಳಿಸ್ಬೇಕು, ಅವ್ರು ನನ್ಗೆ ಹೊಸ ಚಪ್ಪಲಿ ತಂದ್ಕೊಡ್ತೀನಿ ಅಂತ ಮೊದ್ಲೇ ಹೇಳಿದ್ರು, ಇಷ್ಟ ದಿವಸ ಆದ್ರೂ ತಂದ್ಕೊಟ್ಟಿಲ್ಲ, ಈಗ ಈ ಚಪ್ಪಲಿ ಹಾಕೊಂಡು ಓಡಾಡಕ್ ಆಗಲ್ಲ, ದಯವಿಟ್ಟು ಒಂದ್ ಫೋನ್ ಮಾಡ್ಕೊಡ್ತೀರಾ? ಸರಿ, ಶಿಕ್ಷಕರು ಹೇಳ್ತಾರೆ, ಯಾವ ಊರು ನಿಮ್ದು ಅಂತ ಹೇಳಿದಾಗ ಆ ಹುಡುಗ ಊರಿನ ಹೆಸರು ಹೇಳಿದಾಗ ಶಿಕ್ಷಕರು ಹೇಳ್ತಾರೆ, ತುಂಬಾ ದೂರ ಇದೆಯಲ್ಲಪ್ಪ, 150ರಿಂದ 200 ಕಿಲೋಮೀಟರ್ ದೂರದಲ್ಲಿದ್ದಾರೆ ನಿಮ್ ತಂದೆ, ಈಗ ಅರ್ಜೆಂಟ್ಗೆ ನಿಮ್ ತಂದೆ ಯಾವುದೇ ಕಾರಣಕ್ಕೂ ಸ್ಲಿಪ್ಪರ್ನ ಕೊಡ್ಸ್ಲಿಕ್ಕಾಗಲ್ಲ, ನೀನೊಂದ್ ಕೆಲಸ ಮಾಡು, ನಾನೇ ನಿನಗೆ ಒಂದು 300 ರೂಪಾಯಿ ದುಡ್ಡು ಕೊಟ್ಟಿರ್ತೀನಿ, ಅದ್ರಲ್ಲಿ ಒಂದ್ ಒಳ್ಳೆ ಸ್ಲಿಪ್ಪರ್ ತಗೋ. ಇಲ್ಲ ಸರ್, ಆ ರೀತಿ ಆಗಲ್ಲ, ನನ್ನ ತಂದೆಗೆ ಹೇಳಿ ಬಂದಿದ್ದೀನಿ ಸರ್, ಅವರು 1,500 ರೂಪಾಯಿ ಸ್ಲಿಪ್ಪರ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ನನಗೆ ಆ 1,500 ರೂಪಾಯಿ ಸ್ಲಿಪ್ಪರೇ ಬೇಕು, ಎಲ್ಲಾ ಹುಡುಗರು ಆ ರೀತಿ ಸ್ಲಿಪ್ಪರ್ ಹಾಕೋತಿರುವಾಗ ನನಗೂ ಆಸೆ ಇದೆ ಸರ್, ನನಗೆ ಆ ತರ ಸ್ಲಿಪ್ಪರ್ ಬೇಕು. ಸರಿ ಅಂತ ಹೇಳಿ ಶಿಕ್ಷಕರು ಏನ್ ಮಾಡ್ತಾರೆ, ಅವ್ರ ತಂದೆಗೆ ಫೋನ್ ಮಾಡ್ತಾರೆ. ಈ ಹುಡುಗ ಶಾಲೆನಲ್ಲಿ ಎಲ್ಲರ ಹತ್ರ ತನ್ನ ತಂದೆ ತಾಯಿಯ ಕೆಲಸ ಏನು ಅಂತ ಕೇಳಿದಾಗ ಏನಂತ ಹೇಳಿರ್ತಾನೆ ಅಂದ್ರೆ, ನಮ್ ತಂದೆ ಬ್ಯಾಂಕ್ ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ, ತಾಯಿ ಮತ್ತೊಂದು ಬ್ಯಾಂಕ್ ಅಲ್ಲಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತಾರೆ ಅಂತ ಎಲ್ರ ಮುಂದೆ ಹೇಳ್ಕೊಂಡಿದ್ದಾನೆ. ಅವರು ತಂದೆ ರಿಯಲ್ ಜಾಬ್ ಏನು ಅಂತ ಹುಡುಗ ಯಾರಿಗೂ ಹೇಳಿರ್ಲಿಲ್ಲ, ಯಾವ ವಿದ್ಯಾರ್ಥಿಗೂ ಕೂಡ ತಿಳಿಸಿರ್ಲಿಲ್ಲ, ಯಾವ ಶಿಕ್ಷಕರಿಗೂ ಕೂಡ ಹೇಳಿರ್ಲಿಲ್ಲ. ಸರಿ, ತಂದೆಗೆ ಶಿಕ್ಷಕರು ಫೋನ್ ಮಾಡಿ ಕೇಳ್ತಾರೆ, ಸರ್ ತಾವು ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಿದ್ರಂತೆ, ಈಗ ನಾನು ಈ ಸಮಯದಲ್ಲಿ ತಮಗ್ ಫೋನ್ ಮಾಡಿದ್ದೇನಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತ. ಅವರು ನಗಾಡಿದ್ರಂತೆ, ಯಾವ ಬ್ಯಾಂಕು ಸರ್, ನಾನ್ ಯಾವ ಸರ್, ಯಾವ ಬ್ಯಾಂಕ್ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಸರ್ ಅಂತ. ಸರ್ ತಮ್ಮ ಮಗನೇ ಹೇಳಿದ್ದು ಸರ್ ಎಲ್ಲರ ಹತ್ರ, ತಾವು ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀರಾ, ತಮ್ಮ ವೈಫ್ ಕೂಡ ಇನ್ನೊಂದು ಬ್ಯಾಂಕ್ ಅಲ್ಲಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತಿದ್ದಾರೆ ನಮ್ಮ ತಾಯಿ ಅಂತ ಹೇಳಿದ್ನಲ್ಲ ಸರ್. ಸುಳ್ಳು ಸರ್, ಆ ರೀತಿ ಯಾವ್ದು ನಾನು ಕೆಲಸ ಮಾಡ್ತಿಲ್ಲ, ನಾನ್ ಬರ್ತಾ ಇರೋದು ಗಾರೆ ಕೆಲ್ಸಕ್ಕೆ, ದಿನಕ್ಕೆ 800ರಿಂದ 1000 ರೂಪಾಯಿ ಕೂಲಿ ಸಿಕ್ಕಿದ್ರೆ ಹೆಚ್ಚಾಗಿದೆ ಸರ್ ನನಗೆ ಅಂತ ಹೇಳಿದ್ರಂತೆ. ಸರಿ, ತುಂಬಾ ಮನ್ಸಿಗೆ ಬೇಜಾರಾಗತ್ತೆ ಶಿಕ್ಷಕರಿಗೆ ಆ ಹುಡುಗ ಹೇಳಿರುವಂತ ಸುಳ್ಳನ್ನ ಕೇಳಿ. ಅವನನ್ನ ಕರೆದು ಕೇಳಿದ್ರಂತೆ, ಯಾಕಪ್ಪ ಈ ರೀತಿ ನೀನ್ ಸುಳ್ಳು ಹೇಳದೆ, ಏನು ನಿನಗೆ ಅವಮಾನ ಏನಾಗ್ಬಿಡ್ತಿತ್ತು ಎಲ್ಲರ ಹತ್ರ ಹೇಳ್ಕೊಂಡಿದ್ರೆ? ಸರ್ ಇಲ್ಲಿ ಡಾಕ್ಟರ್ ಮಕ್ಳಿದ್ದಾರೆ, ಇಂಜಿನಿಯರ್ಸ್ ಮಕ್ಳಿದ್ದಾರೆ, ದೊಡ್ಡ ದೊಡ್ಡ ತಂದೆ ಅವರು ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇದ್ದಾರೆ, ನಾನ್ ಆ ರೀತಿ ನನ್ನ ತಂದೆ ಹಿಂಗೆ ರೈತರು ಅಥವಾ ಗಾರೆ ಕೆಲಸ ಮಾಡ್ತಾರೆ ಅಂತ ಹೇಳ್ಕೊಳಕ್ ಆಗಲ್ಲ ಸರ್ ಅಂತ. ಜೊತೆಗೆ ಹುಡುಗ ಹಾಕ್ತಿದ್ದಂತ ಬಟ್ಟೆಗಳಾಗಿರ್ಬೋದು, ಸ್ಲಿಪ್ಪರ್ಗಳಾಗಿರ್ಬೋದು ಅಷ್ಟೇ ಕಾಸ್ಟ್ಲಿದಾಗಿತ್ತು. ಪೇರೆಂಟ್ಸ್ ಅವನಿಗೆ ಯಾವ ಕುಂದು ಕೊರತೆನೂ ಮಾಡ್ದೇನೆ ಅದೇ ರೀತಿ ಬಟ್ಟೆಗಳನ್ನ, ಅದೇ ರೀತಿ ಶೂಗಳನ್ನ, ಸ್ಲಿಪ್ಪರ್ಗಳನ್ನ ಕೊಡಿಸ್ತಿದ್ರು ಕೂಡ. ಸರಿ, ಅವರ ತಂದೆಗೆ ಫೋನ್ ಮಾಡದಂತ ಸಂದರ್ಭದಲ್ಲಿ ಶಿಕ್ಷಕರು ಹೇಳಿದ್ರಂತೆ, ನಿಮ್ಮ ಮಗನ ಚಪ್ಪಲಿ ಕಿತ್ತೋಗಿದೆ ಸರ್, ತಾವೇನು 1,500 ರೂಪಾಯಿ ಸ್ಲಿಪ್ಪರ್ ತಂದು ಕೊಡ್ತೀನಿ ಅಂತ ಹೇಳಿದಾರಂತಲ್ಲ, ತಂದು ಕೊಡ್ತೀರಾ ಅಂತ.
ಅವರು ತುಂಬಾ ಬೇಜಾರಿಂದ ಹೇಳಿದ್ರಂತೆ, ಸರ್ ಅವನು ಆ ಸ್ಲಿಪ್ಪರ್ ಬೇಕೇ ಬೇಕು ಅಂತ ಹಠ ಹಿಡಿತಾ ಇದ್ದಾನೆ, ನನ್ನ ಹತ್ರ ಈಗ ಅಷ್ಟು ದುಡ್ಡು ಕೊಟ್ಟು ತಗೊಡುವಂತ ಪರಿಸ್ಥಿತಿಲಿಲ್ಲ, ಇನ್ನೊಬ್ಬ ಮಗಳನ್ನು ಕೂಡ ನಾನು ಶಾಲೆಗೆ ಸೇರಿಸಬೇಕಾಗಿದೆ, ಫೀಸ್ ಕಟ್ಟಬೇಕಾಗಿದೆ, ದಯವಿಟ್ಟು ತಮ್ಮಲ್ಲೇ ಒಂದು 300 ರೂಪಾಯಿ ಇದ್ರೆ ಅದನ್ನ ಕೊಡಿ ಸರ್, ಅವ್ರಲ್ಲೇ ತಗೊಳ್ಳಿ, ಒಂದ್ ಒಳ್ಳೆ ಸ್ಲಿಪ್ಪರ್ ತಗೊಳ್ಳಿ ಸರ್. ಸರ್, ಈ ಮಾತನ್ನ ನಾನು ಆಲ್ರೆಡಿ ಆ ಹುಡುಗನಿಗೆ ಮೊದಲೇ ತಿಳಿಸ್ದೆ, ಅಂದ್ರೆ ತಮ್ಮ ಮಗನಿಗೆ ಮೊದಲೇ ತಿಳಿಸ್ದೆ, ಇಲ್ಲೇ ನಾನು ಒಂದು 300 ರೂಪಾಯಿ ಕೊಟ್ಟಿರ್ತೀನಿ, ಅದಕ್ಕೊಂದು ಸ್ಲಿಪ್ಪರ್ ತಗೋಪ್ಪ ಅಂತ. ಅವ್ನು ಕೇಳ್ತಾ ಇಲ್ಲ ಸರ್. ಸರ್ ಹಾಗಾದ್ರೆ ಏನ್ ಮಾಡೋದು? ಸರಿ ಸರ್, ಅವನು ಕ್ಲಾಸ್ಗೆ ಹೋಗಿದ್ ಬರ್ಲಿ, ನಂತರ ನಾವು ಡಿಸ್ಕಸ್ ಮಾಡೋಣ, ನನಗೂ ಕೂಡ ಕ್ಲಾಸ್ ಇದೆ ಅಂತ ಹೇಳಿ ನಾನು ಮೊಬೈಲ್ನ ಕಾಲ್ನ ಕಟ್ ಮಾಡಿ ನಾನು ಕ್ಲಾಸ್ ಹೊರಟೆ. ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಲಂಚ್ ಪೀರಿಯಡ್ ಅಲ್ಲಿ ಮತ್ತೆ ಫೋನ್ ಮಾಡಿಸ್ದೆ. ಆ ಹುಡುಗನ್ ಕೂಡ ಕರೆಸ್ದೆ. ಆ ಹುಡುಗ ಬಂದು ನಿಂತ್ಕೊಂಡ. ಅವ್ರ ತಂದೆ ಜೊತೆ ಮಾತಾಡ್ತಾ ಫೋನ್ ನಲ್ಲಿ ನಾನು ಕೇಳಿದೆ, ಸರ್ ನಿಮ್ಗೊಂದು ವಾಟ್ಸಪ್ ನಲ್ಲಿ ವಿಡಿಯೋ ಕಾಲ್ ಮಾಡ್ಬೋದಾ? ಯಾಕೆ ಸರ್? ಸರ್ ದಯವಿಟ್ಟು ಒಂದು ವಾಟ್ಸಪ್ ವಿಡಿಯೋ ಕಾಲ್ ಮಾಡ್ತೀನಿ, ನಿಮ್ಗೆ ರಿಸೀವ್ ಮಾಡ್ಲಿಕ್ಕೆ ಬರುತ್ತಾ? ಮಾಡಿ ಸರ್, ನಾನು ರಿಸೀವ್ ಮಾಡ್ತೀನಿ ಸರ್ ಅಂತಂದ್ರು. ರಿಸೀವ್ ಮಾಡಿದ್ರು. ಸರ್ ತಾವ್ ಏನ್ ಕೆಲಸ ಮಾಡ್ತಿದ್ದೀರಾ ಅನ್ನುವಂಥದ್ದನ್ನ ತಮ್ಮ ಮಗನಿಗೆ ಒಂಚೂರು ತೋರಿಸಿ ಸರ್ ಅಂದೆ. ಸರ್ ಬೇಡಿ ಸರ್, ಅವನೇನಾದ್ರೂ ಅನ್ಕೋತಾನೆ. ಇಲ್ಲ ತೋರಿಸಿ ಸರ್, ಗೊತ್ತಿದೆಯಲ್ಲ ಅವನಿಗೆ. ತೋರ್ಸಿದ್ರು. ಗಾರೆ ಕೆಲಸ ಮಾಡ್ತಿರುವಂತದ್ದೆಲ್ಲ, ಕರಣೆ ಹಿಡ್ಕೊಂಡಿರುವಂತದ್ನ ತೋರ್ಸಿದ್ರು, ತಾವು ಗಾರೆ ಮೆತ್ತುತ್ತಿರೋದನ್ನ ತೋರ್ಸಿದ್ರು, ತಮ್ಮ ಅಕ್ಕಪಕ್ಕ ಇನ್ನ ಅವ್ರ ಫ್ರೆಂಡ್ಸ್ ಗಳು ಮಾಡ್ತಿರುವಂತ ಕೆಲಸನೆಲ್ಲ ತೋರ್ಸಿದ್ರು, ಆ ಕಷ್ಟನ ತೋರ್ಸಿದ್ರು. ತುಂಬಾ ಬಿಸಿಲು ಸುಡ್ತಾ ಇದೆ, ಬೇವರು ಹರಿತಾ ಇದೆ, ಇಟ್ಟಿಗೆ ಇಡ್ತಾ ಇದ್ದಾರೆ, ಕಾಂಕ್ರೀಟ್ ಹಾಕ್ತಿದ್ದಾರೆ, ಅವ್ರ ಪಾಡ್ಗವರು ಎಲ್ಲಾ ಕೆಲಸನ ಮಾಡ್ತಾ ಇದ್ದಾರೆ. ಅದನ್ನ ತೋರಿಸ್ದೆ ಮಗನಿಗೆ, ನೋಡಪ್ಪ ನಿಮ್ಮಪ್ಪ ಎಷ್ಟು ಕಷ್ಟ ಬೀಳ್ತಿದ್ದಾರೆ, ಬೆವರು ಸುರಿಸ್ಕೊಂಡು ಈ ರೀತಿ ಕೆಲಸನ ಮಾಡ್ಕೊಂಡು ಒಂದೊಂದ್ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ ಕಣೋ ನೋಡು ಅಂತ. ಅದಕ್ಕೆ ಏನೀಗ ನಮ್ ತಂದೆ ಹೇಳಿದಾರೆ ಬಿಡಿ, ಏನ್ ತೊಂದ್ರೆ ಇಲ್ಲ, ಅವ್ರು ತರ್ಸ್ಕೊಡ್ತಾರೆ ಸರ್, ನೀವೇನ್ ಯೋಚನೆ ಮಾಡ್ಬೇಡಿ, ಅವ್ರು ತರ್ಸ್ಕೊಡ್ತಾರೆ, ನಿಮ್ ದುಡ್ಡೇನ್ ನನಗ್ ಬೇಡ. ಸರಿ, ಆ ಸಂದರ್ಭದಲ್ಲಿ ಅವರ ತಂದೆ ಅದನ್ನ ಕೇಳಿಸ್ಕೊತಾ ಇದ್ರು. ಅವ್ರಿಗೂ ಬೇಜಾರಾಗ್ತಿತ್ತು ವಿಡಿಯೋ ಕಾಲಲ್ಲಿ ಅವನು ವರ್ತಿಸ್ತಿದ್ದಂತ ರೀತಿಯನ್ನ ನೋಡಿ. ಕೊನೆಗೆ ಅವರ ತಂದೆ ಹೇಳ್ತಾರೆ, ಸರ್ ನನ್ ಕೈಲ ಸದ್ಯಕ್ಕ ಸ್ಲಿಪ್ಪರ್ನ ನಾನು ಕೊಡ್ಸಕ್ ಆಗಲ್ಲ, ಏನ್ ಮಾಡೋದು ಸರ್? ನಾನು ಹೇಳ್ದೆ, ಸರ್ ತಪ್ಪು ತಿಳ್ಕೊಬೇಡಿ, ತಮ್ಮ ಕೈಗಳನ್ನ ತೋರಿಸ್ತೀರಾ? ಯಾಕೆ ಸರ್? ಸರ್ ದಯವಿಟ್ಟು ತೋರಿಸಿ ಸರ್. ಇಲ್ಲ ಸರ್ ಬೇಡಿ ಸರ್, ತಾವು ತಮ್ಮ ಕೈಗಳನ್ನ ತೋರಿಸಿ ಸರ್ ಅಂತ. ಕೈಗಳನ್ನ ತೋರಿಸ್ತಾರೆ, ಕೈಗಳೆಲ್ಲ ತೂತ್ ಬಿದ್ದೋಗಿದೆ. ಗಾರೆ ಮೆತ್ತಿ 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 ಬಲಗೈ ಆಗಿರ್ಬೋದು ಎಡಗೈ ಆಗಿರ್ಬೋದು ಎಲ್ಲ ತೂತ್ ಬಿದ್ದೋಗಿದೆ. ಅಲ್ಲಿ ಅವರ ತಂದೆ ಕೈಗಳು ತೂತ್ ಬಿದ್ರೇನೆ ಇಲ್ಲಿ ಇವನಿಗೆ 1,500 ರೂಪಾಯಿ ಚಪ್ಪಲಿ ಸಿಕ್ಕೋದು, 1,500 ರೂಪಾಯಿ ಬಟ್ಟೆ ಸಿಕ್ಕೋದು. ಕಷ್ಟಪಟ್ಟು ಬೆವರು ಸುರಿಸಿ ಒಂದೊಂದು ರೂಪಾಯಿನೂ ನಿಮ್ಮ ಪೇರೆಂಟ್ಸ್ ಸಂಪಾದನೆ ಮಾಡ್ತಿರೋದು ಹೆಂಡತಿ ಮಕ್ಳಿಗೋಸ್ಕರ. ತಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಮನೆಯಲ್ಲಿ ಹೆಂಡತಿ ಚೆನ್ನಾಗಿರ್ಬೇಕು, ನನ್ನ ಮಗ ಒಳ್ಳೆ ಎಜುಕೇಶನ್ ಗಳಿಸ್ಬೇಕು, ಒಂದ್ ಒಳ್ಳೆ ಸಂಸ್ಥೆನಲ್ಲಿ ಒಂದ್ ಒಳ್ಳೆ ಉದ್ಯೋಗನ ತಗೊಂಡು ಜೀವನನ ಸಾಗಿಸ್ಬೇಕು ಅಂತ ಹೇಳಿ ಎಲ್ಲರೂ ಇಷ್ಟಪಡ್ತಾರೆ. ಇವತ್ ಯಾರು ಪೇರೆಂಟ್ಸ್ ನಿಮ್ಗಳ ಮೇಲೆ ಡಿಪೆಂಡ್ ಆಗಿಲ್ಲ, ಯಾವ ಪೇರೆಂಟ್ಸ್ ಕೂಡ ನಮ್ಮನ್ನ ಸಾಕಿ ಅಂತ ಕೇಳಲ್ಲ. ನಿನ್ನ ಕಾಲ್ ಮೇಲೆ ನೀನ್ ನಿಂತ್ಕೋ ಅನ್ನೋದಕ್ಕೋಸ್ಕರ ಎಜುಕೇಶನ್ ನ ಕೊಡಿಸ್ತಿದ್ದಾರೆ. ಈಗ ಆಲ್ರೆಡಿ ನಾನು 1000 ಸಲ ಹೇಳಿದೀನಿ ಸ್ಟೂಡೆಂಟ್ಸ್, ಸಾಯೋವರೆಗೂ ನಮ್ಮಿಂದ ಕದಿಯಕ್ಕಾಗದೇ ಇರೋ ಒಂದೇ ಒಂದು ಆಸ್ತಿ ವಿದ್ಯೆ.
ಆ ವಿದ್ಯೆನ ಸಂಪಾದನೆ ಮಾಡ್ಕೊಡಿ. ಆ ತೂತು ಬಿದ್ದಿರುವಂತ ಕೈಗಳನ್ನೆಲ್ಲ ಆ ಹುಡುಗನಿಗೆ ತೋರಿಸ್ದಾಗ ಏನನ್ನಿಸ್ತೋ ಏನೋ ಮನ್ಸಲ್ಲಿ ತುಂಬಾ ಬೇಜಾರಾಯ್ತು ಅಂತ ಅನ್ಸುತ್ತೆ ಅವನಿಗೆ. ಸರ್ ನಾನ್ ಮತ್ತೆ ಬರ್ತೀನಿ ಸರ್ ಅಂತ ಹೋದ. ಊಟ ಮುಗಿಸ್ಕೊಂಡು ಸಂಜೆ ಬಂದ. ಏನಾಯ್ತು ಏನೋ ಇದ್ದಕ್ಕಿದ್ದಂಗೆ, ಸರ್ ನೀವು 300 ರೂಪಾಯಿ ಕೊಡ್ತೀನಿ ಅಂದಿದ್ರಲ್ಲ ಕೊಡಿ ಸರ್ ಅಂತಂದ. ಯಾಕಪ್ಪ ಅಂತಂದೆ. ಅದೇನೋ 1,500 ರೂಪಾಯಿ ಸ್ಲಿಪ್ಪರ್ ಬೇಕು ಅಂದಿದ್ದಲ್ಲೋ ಅಂದೆ. ಇಲ್ಲ ಸರ್ ಕೊಡಿ ಅದರಲ್ಲೇ ಸದ್ಯಕ್ಕೆ ಅಂತಂದ. ಸರಿ 300 ರೂಪಾಯಿ ಅವನ ಕೈ ಕೊಟ್ಟೆ. ನಾಳೆ ಮರುದಿನ ನಾನು ಕಾಲೇಜಿಗೆ ಬಂದಂತ ಸಂದರ್ಭದಲ್ಲಿ ಚೇಂಬರ್ಗೆ ಬಂದು 50 ರೂಪಾಯಿ ನನ್ನ ಕೈ ಕೊಟ್ಟ. ಯಾಕೋ 300 ರೂಪಾಯಿ ಕೊಟ್ಟಿದ್ನಲ್ಲ 50 ರೂಪಾಯಿ ವಾಪಸ್ ಕೊಡ್ತಿದ್ಯಲ್ಲ ಅಂದಿದ್ದಕ್ಕೆ, ಸರ್ ಈ ಸ್ಲಿಪ್ಪರ್ಗೆ 250 ರೂಪಾಯಿ ಆಯ್ತು, ಇನ್ನು 50 ರೂಪಾಯಿ ಮಿಕ್ಕಿದೆ, ನಿಮ್ಮ ಹತ್ರನೇ ಇರ್ಲಿ, ನನ್ನ ಹತ್ರ ಇದ್ರೆ ಖರ್ಚಾಗತ್ತೆ, ಸಾರಿ ಸರ್, ನಮ್ ತಂದೆ ಕಷ್ಟ ನನಗೆ ಅರ್ಥ ಆಗ್ತಿದೆ, ಅರ್ಥ ಮಾಡ್ಕೋತೀನಿ, ಇದೇ ಸ್ಲಿಪ್ಪರ್ ಸಾಕು ಸರ್, ನಾನು ಯೂಸ್ ಮಾಡ್ತೀನಿ ಸರ್ ಅಂತ ಹೇಳ್ದ. ಯಾಕೆ ಗೊತ್ತಾ ಈ ಸ್ಟೋರಿನ ಹೇಳಿದ್ದು? ಬದಲಾಗ್ಬೇಕು, ಚೇಂಜ್ ಆಗ್ಬೇಕು. ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಅರ್ಥ ಮಾಡ್ಕೋತಾನೆ. ಕ್ಲಾಸಲ್ಲಿ ಎಷ್ಟೋ ಜನರು ನಾವು ಶಿಕ್ಷಕರಾಗಿ ಪಾಠ ಮಾಡ್ತಿರ್ತೀವಿ, ದಡ್ಡ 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 ಅಂತಾನು ನಾವು ಬೈಯೋರಿರ್ತೀವಿ. ತಿಳಿಸ್ಕೊಡೋಣ, ದಡ್ರಿದಾರ ಇಲ್ಲ ಅಂತಲ್ಲ. ಇವತ್ತು ಎಲ್ಲಿವರೆಗೆ ನಮ್ ಕೈಲಿ ಕಡ್ಡಿ ಇರುತ್ತೋ ಅಲ್ಲಿವರೆಗೆ ಶಿಕ್ಷಕರ ಕಂಡ್ರೆ ಭಯ ಇಟ್ಕೊಂಡಿದ್ರು ಸ್ಟೂಡೆಂಟ್ಸ್. ಬಟ್ ಇವತ್ತು ಕಡಿಮೆ ಆಗ್ತಿದೆ ಕಡ್ಡಿ. ಸೊ ಹಂಗಾಗಿ ಎಲ್ಲಿ ಶಿಕ್ಷಕರ ಕೈಲಿ ಕಡ್ಡಿ ಕಡಿಮೆ ಆಯ್ತೋ ಪೊಲೀಸ್ ಸ್ಟೇಷನ್ ಅಲ್ಲಿ ಲಾಠಿ ಏಟ್ಗಳು ಜಾಸ್ತಿ ಆಯ್ತು, ಪೊಲೀಸರ ಕೈಗೆ ಲಾಠಿಗಳು ಜಾಸ್ತಿ ಬರ್ತಾ ಇದೆ. ಇವತ್ತು ಯುವಕರನ್ನ ನಾವು ನೋಡ್ತಾ ಇದೀವಿ, ಯಾವ ರೀತಿ ಪುಂಡಾಟಿಕೆಗಳನ್ನ ಮಾಡ್ತಿದ್ದಾರೆ, ಯಾವ ರೀತಿ ದಾರಿ ತಪ್ತಿದ್ದಾರೆ, ಎಲ್ರಿಗೂ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಸ್ಮಾಲ್ ಸ್ಟೋರಿ ಹೇಳಿದ ಉದ್ದೇಶ ಏನ್ ಗೊತ್ತಾ? ಇವತ್ತಿಗೂ ಎಷ್ಟೋ ಜನರು ಮನೆಗಳಲ್ಲಿ ತಂದೆಯಂದಿರು ತಾವು ಹೊರಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಸಂಜೆ ಬಂದು ರಾತ್ರಿ ಒಂದು ಊಟ ಮಾಡಿ ಮಲಗೋ ಸಂದರ್ಭದಲ್ಲೂ ಎಷ್ಟೋ ಜನ ಪೇರೆಂಟ್ಸ್, ಎಷ್ಟೋ ಜನ ತಂದೆಯಂದಿರು ಕೇಳೋ ಒಂದು ಮಾತೇನ್ ಗೊತ್ತಾ? ಏ ಮಗ ಊಟ ಮಾಡದ್ನಾ, ಮಗಳು ಊಟ ಮಾಡದ್ಲಾ ಕೇಳ್ತಾರೆ. ಇದೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿರುವಂತ ವಿಚಾರ. ನೀವಂತೀರಾ ಫ್ರೆಂಡ್ಸ್ ಫಾರ್ ಎವರ್ ಅಂತ, ನಾನ್ ಹೇಳ್ತೀನಿ ಪೇರೆಂಟ್ಸ್ ಫಾರ್ ಎವರ್ ಅಂತ. ಅಂದ್ರೆ ನಮ್ ಸ್ನೇಹಿತರು ಬೇಕು ನಿಜ, ಅದಕ್ಕಿಂತ ಮುಖ್ಯವಾಗಿ ನಾವು ಫಸ್ಟ್ ಪ್ರಿಸಿಷನ್ ಯಾರು ಕೊಡ್ಬೇಕು? ನಮ್ ಪೇರೆಂಟ್ಸ್ ಕೊಡ್ಬೇಕು. ಕರೆಕ್ಟಾ? ನೀವಂತೀರಾ life is too short, enjoy it fast ಅಂತ. ನಾನ್ ಹೇಳ್ತೀನಿ life is too short, achieve it fast ಅಂತ. ಜೀವನ ತುಂಬಾ ಚಿಕ್ಕದು, ಏನಾದ್ರೂ ಒಂದ್ ಸಾಧನೆ ಮಾಡಿ. ನಮ್ಮ ಉಸಿರು ಹೋದ್ರು ಹೆಸರು ಇರಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಸ್ಮಾಲ್ ಸ್ಟೋರಿ ತಮ್ಮ ಮುಂದೆ ಎಲ್ಲ ಹಂಚ್ಕೋಬೇಕು ಅಂತ ಹೇಳಿ ಇವತ್ತು ನಾನು ಆ ಕಥೆನ ನಿಮ್ಗೆ ತಿಳಿಸ್ಕೊಟ್ಟೆ. ಮತ್ತೆ ಇದೇ ತರ ಕಥೆಗಳ ಮುಖಾಂತರ ತಮ್ಮ ಮುಂದೆ ನಾನು ಸದ್ಯದಲ್ಲೇ ಭೇಟಿ ಆಗ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. Rahul Mandya motivator ಅಂತೇಳಿ ನಮ್ಮ ಚಾನೆಲ್ ನೇಮು. ಪ್ರತಿಯೊಬ್ರು ಕೂಡ ಆಲ್ರೆಡಿ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ. ಇನ್ನೂ ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ, ಇನ್ನೂ ಒಂದಷ್ಟು ಜನ ಯುವಕರಿಗೆ ದಯವಿಟ್ಟು ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ, ತಮ್ಮ ವಾಟ್ಸಪ್ ಸ್ಟೇಟಸ್ಗಳಿಗೆ ಹಾಕೊಳ್ಳೋದ್ರ ಮುಖಾಂತರ ನಮಗೂ ಕೂಡ ತಾವು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಅಂತ ಕೇಳ್ಕೊತಾ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you very much.